ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks SK YouTube ಚಾನಲ್ಗೆ ಸ್ವಾಗತ. ಬನ್ನಿ, ಈ ವರ್ಷ ನಡೆಯುವಂಥ ಮುರಾರ್ಜಿ ದೇಸಾಯಿ ಪರೀಕ್ಷೆ ಮತ್ತು ರಾಣಿ ಚೆನ್ನಮ್ಮ ಇತರ ವಿವಿಧ ಶಾಲೆಗಳ ವಸತಿ ಶಾಲೆಗಳಿಗೆ ಸಂಬಂಧಪಟ್ಟಂಥ ಪರೀಕ್ಷೆಗಳಿಗೆ ನಡೀತಾವೆ ಎಕ್ಸಾಮ್ಸು 15ನೇ ತಾರೀಕು 2ನೇ ತಿಂಗಳು 2025. ಹಾಗಾದರೆ ಈ ಎಕ್ಸಾಮ್ಗೆ ಸಂಬಂಧಪಟ್ಟಂಥ ಅಫಿಷಿಯಲ್ ಕ್ವಶನ್ ಪೇಪರ್ಗಳನ್ನ ಡಿಸ್ಕಸ್ ಮಾಡ್ತಾ ಇದ್ದೀವಿ. ಈಗಾಗಲೇ 2017ರಿಂದ ಎಲ್ಲ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸ್ಕೊತ ಬಂದಿದ್ದೀನಿ. ಇದು 2022-23 ಪ್ರಶ್ನೆ ಪತ್ರಿಕೆ ಆಗಿರ್ತದೆ. ಈ ಎಕ್ಸಾಮ್ಸ್ನಲ್ಲಿ ಯಾವ ಥರ ಕ್ವಶನ್ಸ್ನ ಕೇಳಿದಾನೆ ಅಂತೇಳಿ ಈ ವಿಡಿಯೋನ ಹೇಳ್ತಾರೆ ನೋಡ್ರಿ. ಎಲ್ಲ ಕ್ವಶನ್ಸ್ ಬಿಡಿಸ್ತೀವಿ. ಎಲ್ಲವೂ ಸರಿಯಾಗಿ ಸಿಗಬೇಕಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಎಲ್ಲ ಕ್ವಶನ್ ಪೇಪರ್ಗಳು ಸಿಗ್ತವೆ. ಒಂದು ಆಯತಾಕಾರದ ಕ್ವಶನ್ ನಂಬರ್ 41ರಿಂದ ನಿಮ್ಗೆ ಗಣಿತ ಏನಾಗ್ತವಪ್ಪ ಅಂದ್ರೆ ಸ್ಟಾರ್ಟ್ ಆಗ್ತಿರ್ತವೆ. ಒಂದು ಆಯತಾಕಾರದ ತೋಟದ ಉದ್ದ ಹಾಗೂ ಅಗಲಗಳು ಕ್ರಮವಾಗಿ ಉದ್ದ 120 ಮೀಟರ್ ಕೊಟ್ಟಿದ್ದಾನೆ, ಅಗಲ 85 ಮೀಟರ್ ಕೊಟ್ಟಿದ್ದಾನೆ. ಅದರ ಸುತ್ತಳತೆ ಎಷ್ಟು ಅಂತೇಳಿ. ಒಂದು ಆಯತ ಅಂತ ತಕ್ಷಣನೇ ಆಯತಕ ಒಂದು ಉದ್ದ ಒಂದು ಅಗಲ ಅಂತೇಳಿ ನಾವು ಅಷ್ಟೇ ಕರ್ಕೋತೀವಿ. ಆಯತಕ ಎರಡು ಉದ್ದ ಎರಡು ಅಗಲ ಕಂಡು ಬರ್ತವೆ. ಹಾಗಾದ್ರೆ ಒಂದು ಉದ್ದ ಎಷ್ಟಿದೆಯಪ್ಪ ಅಂದ್ರೆ 120 ಮೀಟರ್ ಇದೆ, ಒಂದು ಅಗಲ ಎಷ್ಟಿದೆಯಪ್ಪ ಅಂದ್ರೆ 85 ಇದೆ. ಹಾಗಾದ್ರೆ ಇದನ್ನು ಕೂಡ 120 ಇರ್ತದೆ, ಇದು 85 ಅಂದ್ರೆ ಇದನ್ನು ಕೂಡ 85 ಇರ್ತವೆ. ಇದರ ಸೂತ್ರ ಎರಡು ಉದ್ದ ಪ್ಲಸ್ ಎರಡು ಹಾಕಿ ಮಲ್ಟಿಪ್ಲಿಕೇಶನ್ಸ್ ಮಾಡಿ ಆನ್ಸರ್ ಮಾಡಿದ್ರು ಅಷ್ಟೇ, ಅಥವಾ ಬಾಯಿ ಲೆಕ್ಕ ಕೂಡಿಸಿದ್ರು ಅಷ್ಟೇ ಬರ್ತದೆ. 120 120 240 ಆಯಿತು. 80 80 160, ಮ್ಯಾಗಿಂದ 5 5, ಹಾಗಾದರೆ 5 5 10 ಆಗ್ತದೆ, 170 ಆಯಿತು. ನೆಕ್ಸ್ಟ್ ಎರಡು ಕೂಡಿಸಿ 0 0, 7 1 4 ಕೂಡಿಸಿದ್ರೆ 11, 2 1 2 ಎಷ್ಟಪ್ಪ ಅಂದ್ರೆ 4, 410 ಮೀಟರ್. ಹಾಗಾಗಿ ಆಪ್ಷನ್ಸ್ ಬಿ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿಯಾದ ಉತ್ತರ ಆಗ್ತದೆ. ಈ ಆಯತದ ಸುತ್ತಳತೆ ಅಥವಾ ಆ ಆಯತಾಕಾರದ ತೋಟದ ಉದ್ದ ಅಥವಾ ಸುತ್ತಳತೆ ನಮ್ಗೆ ಕಂಡು ಬರ್ತದೆ 410. ನೆಕ್ಸ್ಟ್ ಕ್ವಶನ್, ಸುತ್ತಳತೆ ಮತ್ತು ವಿಸ್ತೀರ್ಣದ ಮೇಲೆ ಒಂದು ಕ್ವಶನ್ಸ್ ಅಂತ ಫಿಕ್ಸ್. ಈ ಥರ ಕ್ವಶನ್ಸು ಒಂದು ಕ್ವಶನ್ಸ್ ಫಿಕ್ಸ್. ಯಾಕಪ್ಪ ಅಂದ್ರೆ ನೀವು ಕ್ವಶನ್ ಪೇಪರ್ನ ನೀವು ರೆಗ್ಯುಲರ್ ಆಗಿ ನೋಡೋರಿಗೆ ಗೊತ್ತಾಗ್ತಿರ್ಬೇಕು, ಸರ್ ಡೈಲಿ ಇವೇ ಕ್ವಶನ್ಸ್ನ ಬಿಡಿಸ್ತಾ ಆಗ್ತಾರಲ್ಲ, ಒಂದಿಷ್ಟು ರಿಲೇಟೆಡ್ ಬರೀ ಇವೇ ಬಿಡಿಸಾತಿರಲ್ಲ ಅನ್ಕೋಬೋದು. ಯಾಕಪ್ಪ ಅಂದ್ರೆ ರೆಗ್ಯುಲರ್ ಆಗಿ 2017ರಿಂದ 2024ರ ಕ್ವಶನ್ ಪೇಪರ್ ನಾನು ಬಿಡಿಸ್ತಾ ಇದ್ದೀನಿ. ಅಂದರೆ ಇವೇ ಕ್ವಶನ್ಸ್ಗಳು ಎಷ್ಟು ಇದೇ ಥರ ರಿಪೀಟ್ ಆಗ್ಯಾವ ಅನ್ನೋದು ನಿಮ್ಗೆ ಗೊತ್ತಾಗ್ಲತ್ತೆ. ಇವೇ ಚಾಪ್ಟರ್ನ ಕೇಳ್ತಾನೆ, ಇವೇ ಕ್ವಶನ್ಸ್ಗಳು ರಿಪೀಟ್ ಆಗ್ತಿರ್ತವೆ. ಹಾಗಾದರೆ 4803ಕ್ಕೆ ಎಷ್ಟನ್ನು ಸೇರಿಸಿದಾಗ ಇಷ್ಟು ಬರ್ತದೆ ಅಂತ ಹೇಳ್ತಾರೆ. ಇಂಥದ್ದು ಒಂದು ಕ್ವಶನ್ಸ್ ಫಿಕ್ಸ್ ಇದೆ, ಎಲ್ಲ ಕ್ವಶನ್ ಪೇಪರ್ದಾಗ ಬಿಡಿಸಿದ್ದೀನಿ. ಹಾಗಾದರೆ ದೊಡ್ಡದ್ರೊಳಗಡೆ ಇದನ್ನು ಕಳೆದು ಬಿಡ್ರಿ. 9241 ಒಳಗಡೆ ನೀವೇನು ಕಳಿಬೇಕಪ್ಪ ಅಂದ್ರೆ 4803 ಇದನ್ನು ಕಳೆದು ಬಿಟ್ರೆ ಆನ್ಸರ್ ಬರ್ತದೆ. 11ರಾಗ ಇಲ್ಲಿ 3 ತೆಗಿರಿ, ಎಷ್ಟು ಉಳಿತದೆ? ಇಲ್ಲಿ ನೋಡ್ರಿ, ಲಾಸ್ಟಿಗೆ ಆಪ್ಷನ್ಸ್ 11ರಾಗ ಮ್ಯಾಗಿಂದ 1 ಹೋಯ್ತು, ಮ್ಯಾಗಿಂದ ನೆಕ್ಸ್ಟ್ ಇಲ್ಲಿ 3 ತೆಗೆದಾಗ 8 ಅಂತ ಉಳಿದ್ಬೇಕು. 11ರ 3 ಕಳೆದ್ರೆ 8, ಲಾಸ್ಟಿಗೆ 8 ಇರ್ಬೇಕು. ಇಲ್ಲಿ ಎರಡಿದೆ ಆಪ್ಷನ್ಸ್, ಇದು ಹೋಯ್ತು. ಇಲ್ಲಿ ಕೊನೆಗೆ 9 ಐತಿ, ಇದು ಹೋಯ್ತು. ಇಲ್ಲಿ 3 ಐತಿ, ಇದು ಹೋಯ್ತು. ಮುಗೀತು. Right answer options D right answer ಆಯಿತು. ಮುಂದಿನ ಮಾಡೋ ಅವಶ್ಯಕತೆನೇ ಇಲ್ಲ. ಬೇಕಾದ್ರೆ ಆನ್ಸರ್ನ ಟ್ರೈ ಮಾಡಿರಿ. 11ರಾಗ 3 ಕಳೆದ್ರೆ ಒಂದು ಕೈಲ, 4ರ 3, 4ರ 1 ಹೋದ್ರೆ 3, 12ರಾಗ 8 ಹೋದ್ರೆ 4, ಒಂದು ಕೈಲ.
4 1 5 ಆಯ್ತು, 9ರಾಗ 5 ಹೋದ್ರೆ 4 ಬಂತಲ್ಲ ಆನ್ಸರ್. ನೀವು ಸಾಧ್ಯ ಆದಷ್ಟು ಸಮಯನ ಉಳ್ಸಕ್ಕೆ ಟ್ರೈ ಮಾಡಬೇಕು ಎಕ್ಸಾಮ್ಸ್ದಾಗ. ನೆಕ್ಸ್ಟ್ ಕ್ವಶನ್ಸ್, 6200 ಮೀಟರ್ಗಳನ್ನು ಕಿಲೋಮೀಟರ್ಗಳಲ್ಲಿ ಬರೆಯಿರಿ ಅಂತ ಹೇಳಿದೆ. 6200 ಮೀಟರ್ದಾಗೈತಿ, ಕಿಲೋಮೀಟರ್ದಾಗ ಅಂದ್ರೆ 1 ಕಿಲೋಮೀಟರ್ ಅಂದ್ರೆ 1000 ಮೀಟರ್. 6200 ಐತಿಲ್ಲ, ಇದನ್ನು ಬರ್ಕೊಂಬಿಡ್ಬೇಕು. ಡಿವೈಡೆಡ್ ಬೈ ಕಿಲೋಮೀಟರ್ದಾಗ ಅಂದ್ರೆ 1000ಲೇ ಏನು ಮಾಡ್ಕಪ್ಪ ಭಾಗಾಕಾರ ಮಾಡ್ಬೇಕು. ಕೊಟ್ಟಂಥ ಸಂಖ್ಯೆನ ಯಾಸ್ it ಈಸ್ನ ಬರೀರಿ. 1000 ಸ್ಥಾನಕ್ಕೆ ಪಾಯಿಂಟ್ ಇದಪ್ಪ ಅಂದ್ರೆ ಬಿಡಿ 10 100 1000 ಸ್ಥಾನಕ್ಕೆ ಪಾಯಿಂಟ್ ಇಡು, ಬಿಡಿ 10 100 1000 ಸ್ಥಾನಕ್ಕೆ ಪಾಯಿಂಟ್ ಇಟ್ಟರೆ 6 ಕಿಲೋಮೀಟರ್ ಮ್ಯಾಗಿಂದು 200 ಮೀಟರ್ ಆಗ್ತದೆ, 6.2 ಕಿಲೋಮೀಟರ್. ನೀವು ಇದು ಬರ್ಕೋದು ಅವಶ್ಯಕತೆ ಇಲ್ಲ, ಬಟ್ ಕೊಟ್ಟಂಥ ಆನ್ಸರ್ಗೆ ನೀವೇನು ಮಾಡಕಪ್ಪ ಅಂದ್ರೆ 6.2 ಕಿಲೋಮೀಟರ್ ಅಂದರೆ 1000 ಸ್ಥಾನಕ್ಕೆ ಪಾಯಿಂಟ್ನ ಇಡಬೇಕಾಗ್ತದೆ. ನೆಕ್ಸ್ಟ್ ಕ್ವಶನ್ಸ್, 1260 ಡಿವೈಡೆಡ್ ಬೈ ಎಷ್ಟಿದೆಯಪ್ಪ ಅಂದ್ರೆ 18 ಇದೆ. ಇದನ್ನು ಭಾಗಾಕಾರ, ಗುಣಾಕಾರ, ಭಾಗಾಕಾರ, ಭಿನ್ನರಾಶಿ, ದಶಮಾಂಶ ಇವಕ್ಕರ ಮೇಲೇ ಕ್ವಶನ್ಸ್ಗಳು ಬರ್ತವೆ. 1260ಕ್ಕೆ 18ರಲ್ಲೇ ಭಾಗಾಕಾರ ಮಾಡಿದಾಗ ಇಲ್ಲಿ ನೋಡ್ರಿ, 18ರ ಮಗ್ಯಾಗ 125 ಚೆಕ್ ಮಾಡ್ರಿ. 18 18 18 18 18 36. ಇಲ್ಲಿ ನೋಡ್ರಿ, 60ಅಂತೂ ಆಗಕ್ಕೆ ಸಾಧ್ಯ ಇಲ್ಲ. 18ರ ಮಗ್ಯಾಗ 18 7 ಎಷ್ಟು ಚೆಕ್ ಮಾಡ್ರಿ, 126 ಆಕೈತಿಲ್ಲಿ ಚೆಕ್ ಮಾಡ್ರಿ. 8 7 ಎಷ್ಟಪ್ಪ ಅಂದ್ರೆ 56, 7 1 7, 7 1 5 12, 170 ಆಗ್ತದೆ. ಹಾಗಾದರೆ 18 7 126, 18 7 176, ಇದೊಂದು 0 ಇದೆ, 0 70 ಅಂತೂ ಬರ್ಬೇಕು ಆನ್ಸರ್. ಹೀಗಾಗಿ ಆಪ್ಷನ್ಸ್ ಸಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್. 18 7 126 ಅನ್ನೋದಾದರೆ ಅಲ್ಲೊಂದು ಪಕ್ಕದಲ್ಲಿ 0 ಇರ್ತದೆ, ಆ 0ನ ನಾವು ಕೊಟ್ಟಾಗ 70 ಬರ್ತದೆ. ನೆಕ್ಸ್ಟ್ ಕ್ವಶನ್ಸ್, ಈ ಕೆಳಗಿನವುಗಳಲ್ಲಿ ವಿಶಾಲ ಕೋನ ಯಾವುದು ಅಂತ ಕ್ವಶನ್ಸ್ನ ಕೇಳಿದಾರೆ. ವಿಶಾಲ ಕೋನ ಅಂದರೆ ಇಲ್ಲಿ ಫಸ್ಟಿಗೆ ಆಪ್ಷನ್ಸ್ಗಳನ್ನ ರಿಮೂವ್ ಮಾಡ್ಕೊತಾ ಬರ್ತೀನಿ. ಹೆಂಗೆ ರಿಮೂವ್ ಮಾಡ್ಕೊತಾ ಬರ್ತೀನಪ್ಪ ಅಂದ್ರೆ ಇಲ್ಲಿ 75 ನಾನು ಇದನ್ನು ತಪ್ಪಾಗ್ತೇನೆ. ಯಾಕೆ ಇದು 75 ತಪ್ಪು ಹಾಕಿದ್ರಿ? ಇದು ಲಘು ಕೋನ ಅಂತ ಹೇಳ್ತೀನಿ. ಯಾಕೆ? ಇದು 90 ಡಿಗ್ರಿಗಿಂತ ಕಡಿಮೆ ಇದೆ. ಯಾವುದು 90 ಡಿಗ್ರಿಗಿಂತ ಕಡಿಮೆ ಇರ್ತಾವೋ ಅವೆಲ್ಲ ಲಘು ಕೋನಗಳಾಗಿರ್ತವೆ. ಮತ್ತೊಂದೇ ಆಪ್ಷನ್ಸ್, ಇದು 90 ಡಿಗ್ರಿ, ಇದು ಕೂಡ ತಪ್ಪು ಹಾಕ್ತೀನಿ. ಯಾಕೆ ಇದನ್ನು ತಪ್ಪು ಹಾಕಿದ್ರಿ ಸರ? ಯಾವಾಗಲೂ ರೈಟ್ ಆ್ಯಂಗಲ್ ಎಷ್ಟಪ್ಪ ಅಂದ್ರೆ 90 ಡಿಗ್ರಿ ಆಗಿರ್ತದೆ. ಲಂಬ ಕೋನ ಯಾವಾಗಲೂ 90 ಡಿಗ್ರಿ ಆಗಿರ್ತದೆ, ಫಿಕ್ಸ್ ಇದು, ಇದ್ರಾಗ ಒಂದು ಚೇಂಜ್ ಆಗಲ್ಲ. ಇನ್ನು ಇದು ಕೂಡ ತಪ್ಪು ಹಾಕ್ತೀನಿ. ಯಾಕೆ ಇದನ್ನ ಯಾಕೆ ತಪ್ಪು ಹಾಕಿದ್ರಿ? 180 ಯಾವಾಗಲೂ ಇದು ಸರಳ ಕೋನ, ಸ್ಟ್ರೈಟ್ ಆ್ಯಂಗಲ್ ಅಂತ ಕರಿತೀವಿ, 180. ಹಾಗಾಗಿ ಉಳಿದಿದ್ದೊಂದೇ ಆಪ್ಷನ್ಸ್. ಈಗ ಇದು ಯಾಕ್ರಿ 90ಕ್ಕಿಂತ ಜಾಸ್ತಿ ಐತಿ, 180ಕ್ಕಿಂತ ಕಡಿಮೆ ಐತಿ, ಹಾಗಾದ್ರೆ ಅದು ವಿಶಾಲ ಕೋನ ಅಂತೇಳಿ ನಾವು ರೈಟ್ ಆನ್ಸರ್ನ ಹಾಕ್ಬೇಕಾಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ಈ ಕೆಳಗಿನ ವೃತ್ತದಲ್ಲಿ ಬಣ್ಣ ಬಳಿದ ಭಾಗವನ್ನು ಭಿನ್ನರಾಶಿ ರೂಪದಲ್ಲಿ ಬರೆಯಿರಿ ಅಂತ ಹೇಳಿದ. ಅಂದ್ರೆ ಬಣ್ಣ ಬಳದಿದ್ದನ್ನ ಭಿನ್ನರಾಶಿ ರೂಪದಲ್ಲಿ ಬರೆದಾಗ ಯಾವುದು ಸರಿಯಾಗಿ ಆಗ್ತದೆ ಅಂತೇಳಿ ಇಲ್ಲಿ ಕ್ವಶನ್ಸ್ನ ಕೇಳಿದಾನೆ. ಟೋಟಲ್ ಎಷ್ಟು ಭಾಗಗಳದಾವು ಎನಿಸ್ರಿ? 1 2 3 4, ಅದಕ್ಕೆ ಅಪೋಸಿಟ್ 5 ಇದೆ, ಇದು 6 ಇದೆ. ಹಾಗಾದರೆ ಟೋಟಲ್ ಎಷ್ಟು ಭಾಗಗಳಿದಾವೆ? 6. ಅದ್ರಾಗ ಒಂದು ಭಾಗಕ್ಕೆ ಏನು ಮಾಡಿದಾರಪ್ಪ ಅಂದ್ರೆ ಬಣ್ಣ ಬಳಿದಿದ್ದಾರೆ. 6ನೇ 1 is the right answer ಆಗ್ತದೆ, 6ನೇ 1.
ಇಂಥವು ಸಿಂಪಲ್ ಕ್ವಶನ್ಸ್ ಎಲ್ಲರೂ ಆನ್ಸರ್ಸ್ಗಳನ್ನು ಮಾಡ್ತಾರೆ. ನೆಕ್ಸ್ಟ್ 3/2 ಅನ್ನು ದಶಮಾಂಶ ರೂಪದಲ್ಲಿ ಬರೆಯಿರಿ ಅಂತ ಕ್ವಶನ್ಸ್ನ ಕೇಳ್ತಾರೆ. ದಶಮಾಂಶ ರೂಪದಲ್ಲಿ ಯಾವ ಥರ ಬರೀಬೇಕು? 3/10 ಇದೆ, ಹಾಗಾದ್ರೆ ಕೆಳಗಡೆ 10 ಇರಬೇಕು, 100 ಇತ್ತು, 1000 ಇದ್ದಪ್ಪ ಅಂದ್ರೆ ದಶಮಾಂಶ ಬರೀದು ಈಸಿ. 3ನ ಆ್ಯಸ್ it is ಬರ್ಕೋಬೇಕಲ್ಲಿ. ಕೆಳಗಡೆ 10 ಇದಪ್ಪ ಅಂದ್ರೆ ಬಿಡಿ ಆದಮೇಲೆ 10ರ ಸ್ಥಾನಕ್ಕೆ ಪಾಯಿಂಟ್ ಕೊಟ್ಟು ಹಿಂದೆ ಏನು ಇರ್ಲಿಕ್ಕಂದ್ರೆ 0 ಕೊಡ್ರಿ, 0.3. 0.3 ಎಲ್ಲಿದೆಯಪ್ಪ ಅಂದ್ರೆ ಆಪ್ಷನ್ಸ್ ಸಿದಾಗಿದೆ. ಸಿ ಏನಿದೆಯಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಕ್ವಶನ್ ಒಂದು ಟ್ರಸ್ಟ್ ನೋಡ್ರಿ. ಈ ಕ್ವಶನ್ಸ್ನ ಏನೇನು ಮಾಡಬೇಕು ಅಂತೇಳಿ ಹೇಳ್ತೀನಿ, ಸರಿಯಾಗಿ ಅಬ್ಸರ್ವ್ ಮಾಡ್ರಿ. ಒಂದು ಟ್ರಸ್ಟ್ 165 ದಾನಿಗಳಿಂದ ರೂಪಾಯಿ 135ನ್ನು ಸಂಗ್ರಹಿಸಿತು. ಒಂದು ವೇಳೆ ಟ್ರಸ್ಟ್ ಈ ಹಣವನ್ನು 5 ಶಾಲೆಗಳ ಮಧ್ಯೆ ಸಮನಾಗಿ ಹಂಚಿದರೆ ಪ್ರತಿಯೊಂದು ಶಾಲೆಯು ಪಡೆಯುವ ಹಣ ಎಷ್ಟು ಅಂತ ಕ್ವಶನ್ಸ್ನ ಕೇಳೋಣ. ಹಾಗಾದರೆ ಒಂದು ಟ್ರಸ್ಟ್ ಎಷ್ಟಪ್ಪ ಅಂದ್ರೆ 165 ದಾನಿಗಳಿಂದ, ಇದನ್ನು 3 ಡಿಜಿಟ್ ಮಲ್ಟಿಪ್ಲಿಕೇಶನ್ಸ್ನ ಮಾಡಬೇಕು. 165 ದಾನಿಗಳಿಂದ ಎಷ್ಟು ಕಲೆಕ್ಟ್ ಮಾಡ್ತಾರಪ್ಪ ಅಂದ್ರೆ ಪ್ರತಿಯೊಬ್ಬರಿಂದ 135 ರೂಪಾಯಿ ಕಲೆಕ್ಟ್ ಮಾಡ್ತಾರೆ. ಹಾಗಾದರೆ 3 ಡಿಜಿಟ್ ಮಲ್ಟಿಪ್ಲಿಕೇಶನ್ಸ್ನ ಮಾಡಿರಿ. ಐದು ಐದಲೇ ಎಷ್ಟಪ್ಪ ಅಂದ್ರೆ 25 ಅಂತ ಕೇಳ್ತೀರಿ. ಆರು ಐದಲೇ ಇದು 30 ಹೊರಗಡೆ ಬರ್ಕೋಬೇಕು. ಐದು ಮೂರಲೇ ಎಷ್ಟಪ್ಪ ಅಂದ್ರೆ 15, ಎರಡು ಕೂಡಿಸಿದ್ರೆ 45 ಆಯ್ತು. 45 ಒಂದು ಎರಡು ಕೂಡಿಸಿದ್ರೆ 47 ಆಯ್ತು. ಓಕೆ, ಫಸ್ಟ್ ಸ್ಟೆಪ್ ಮುಗೀತು. ನೆಕ್ಸ್ಟ್ ಐದು ಒಂದಲೇ ಐದು, ನೆಕ್ಸ್ಟ್ ಈ ಕಡೆ ಐದು ಒಂದಲೇ ಐದು, ಐದು ಒಂದಲೇ ಐದು, ಐದು ಒಂದಲೇ ಐದು, ಆರು ಮೂರಲೇ ಎಷ್ಟಪ್ಪ ಅಂದ್ರೆ 18. ಹೌದಾ? ಐದು ಐದು 10, ಒಂದು ಎಂಟು 18, 28, 28 ಒಂದು ನಾಲ್ಕು ಎಷ್ಟಪ್ಪ ಅಂದ್ರೆ 32. ಇನ್ನು ನೆಕ್ಸ್ಟ್ ಸ್ಟೆಪ್ ಏನಿದೆಯಪ್ಪ ಅಂದರೆ ಫಸ್ಟ್ಗೆ ಇವು 4 ಸಂಖ್ಯೆಗಳನ್ನು ಮಲ್ಟಿಪ್ಲಿಕೇಶನ್ಸ್ ಮಾಡ್ಬೇಕು ಈಗ. ಒಂದು ಮೂರಲೆ ಮೂರು, ಆರು ಒಂದಲೇ ಆರು, ಆರು ಮೂರು ಒಂಬತ್ತು, ಒಂಬತ್ತು ಒಂದು ಮೂರು ಎಷ್ಟಪ್ಪ ಅಂದ್ರೆ 12 ಅಂತ ಕೇಳ್ತೀವಿ. 9 10 11 12. ನೆಕ್ಸ್ಟ್ ಒಂದು ಒಂದಲೇ ಒಂದು, ಒಂದು ಒಂದು ಎರಡು. ಇಲ್ಲಿ ಎಷ್ಟಿದೆಯಪ್ಪ ನೋಡ್ರಿ, 22,275 ಟೋಟಲ್ ಅಮೌಂಟ್ ಅಂತ ಕಲೆಕ್ಟ್ ಆಯಿತು. ಈ 22,275ನ್ನು ಅವರು ಎಷ್ಟು ಶಾಲೆಗಳಿಗೆ ಹಂಚ್ತಾರತ್ತ ನೋಡ್ರಿ, 5 ಶಾಲೆಗಳಿಗೆ ಸಮನಾಗಿ ಹಂಚ್ತಾರತ್ತ. ಮತ್ತು ಅದನ್ನ ಏನು ಮಾಡಕಪ್ಪ ಅಂದ್ರೆ ಭಾಗಾಕಾರ ಮಾಡಬೇಕು. 22,275ನ್ನು ಎಷ್ಟರಲ್ಲೇ ಭಾಗಾಕಾರ ಮಾಡಕಪ್ಪ ಅಂದ್ರೆ ಐದರಲ್ಲೇ ಭಾಗಾಕಾರ ಮಾಡ್ಬೇಕು. ಭಾಗಾಕಾರನ ನೀವು ಇದೇ ಥರ ಅಡ್ಡನೆ ಮಾಡ್ತೀನಿ, ಇಲ್ಲೇ ನೋಡ್ಕೊಳ್ರಿ. ಐದು ಒಂದಲೇ ಐದು, ಐದು ನಾಲ್ಕಲೇ 20, ಇಲ್ಲಿ 22 ಅದ, 20 ತೊಗೊಂಡಿನಿ, ಇನ್ನು 2 ಬಿಟ್ಟಿದ್ದೀನಿ, ಅದು 22 ಆಯ್ತು. ಮತ್ತೆ ಐದು ನಾಲ್ಕಲೇ 20, ಮತ್ತೆ 2 ಬಿಟ್ಟೆ, ಅದು 27 ಆಯಿತು. ಐದು ಐದಲೇ 25, 27ರಾಗ 25 ತೊಗೊಂಡು 2 ಉಳಿತದೆ, ಮತ್ತೆ 25 ಆಯಿತು, ಮತ್ತೆ ಐದು ಐದಲೇ 25, 4,455 ಅಂತ ಬರ್ತದೆ. ಹೌದಾ? 4,455 ಎಲ್ಲಿದೆ? ಆಪ್ಷನ್ಸ್ ಸೀದಾಗಿದೆ, 4455. ಪ್ರತಿಯೊಂದು ಶಾಲೆಗೆ ದೊರೆಯುವಂಥ ಹಣ ಎಷ್ಟಾಗ್ತದಪ್ಪ ಅಂದ್ರೆ 4,455 ರೂಪಾಯಿ ಪ್ರತಿಯೊಂದು ಶಾಲೆಗೆ ನಮಗಲ್ಲಿ ದೊರೀತದೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್.
3 ಡಜನ್ ಕಿತ್ತಳೆ ಹಣ್ಣುಗಳ ಬೆಲೆ ಎಷ್ಟಿದೆಯಪ್ಪ ಅಂದ್ರೆ ರೂಪಾಯಿ 144 ಆದರೆ 3 ಕಿತ್ತಳೆ ಹಣ್ಣುಗಳ ಬೆಲೆ ಎಷ್ಟು ಅಂತ ಕ್ವಶನ್ಸ್ ಇದೆ. ಏನು ಮಾಡ್ಬೇಕು ಇದನ್ನು ಕ್ವಶನ್ಸ್? ಭಾಳ ಸಿಂಪಲ್. 3 ಡಜನ್ ಕಿತ್ತಳೆ ಹಣ್ಣುಗಳ ಬೆಲೆ 144. 3 ಡಜನ್, ಒಂದು ಡಜನ್ ಅಂದ್ರೆ 12 ಇರ್ತವೆ. 3 ಡಜನ್ ಅಂದರೆ ಎಷ್ಟು? 3 ಡಜನ್ ಅಂದ್ರೆ 12 ಮೂರಲೆ 36. ಹಾಗಾದರೆ 144 ಡಿವೈಡೆಡ್ ಬೈ 36ನ ಮಾಡ್ಬೇಕು. ನೆಕ್ಸ್ಟ್ ಇಲ್ಲಿ ನೋಡ್ರಿ, ಡೈರೆಕ್ಟ್ 36 ಬಗ್ಗೆ ಹೋದ್ರೆ ಹೋಗ್ತದೆ. ಹೋಗ್ಲಿಕ್ಕೆ ಗೊತ್ತಾಗಲಿಲ್ಲಪ್ಪ ಅಂದ್ರೆ 12 ಬಗ್ಗೆ. 12 ಮೂರಲೆ 36, 12 ಒಂದಲೇ 12, ಇನ್ನೂ 2 ಉಳಿತದೆ, ಮತ್ತು 14 ಆಯಿತು. 12 ಎರಡಲೇ 44 ಅಂತ ಕರಿತೀವಿ. ಸಾರಿ, 12 ಎರಡಲೇ 24. ನೋಡ್ರಿ, 12 ಒಂದಲೇ 12, ಇಲ್ಲಿ 2 ಉಳಿತದೆ, 24, 12 ಎರಡಲೇ 24. ನೆಕ್ಸ್ಟ್ 3 ಒಂದಲೇ 3, 3 ನಾಲ್ಕಲೇ 12. ಹಾಗಾದರೆ ಡೈರೆಕ್ಟ್ 36 ನಾಲ್ಕಲೇ 144. ಗೊತ್ತಾಗಲಿಕ್ಕಪ್ಪ ಅಂದ್ರೆ 12 ಬಗ್ಗೆ ಹೊಡಿರಿ. ಹಾಗಾದರೆ ಒಂದು ಕಿತ್ತಳೆ ಹಣ್ಣಕ್ಕೆ ಎಷ್ಟು ರೂಪಾಯಿ ಬಂತಪ್ಪ ಅಂದ್ರೆ 4 ರೂಪಾಯಿ ಬಂತು. ನೋಡ್ರಿ, 3 ಡಜನ್ ಕಿತ್ತಳೆ ಹಣ್ಣುಗಳ ಬೆಲೆ ಒಟ್ಟು 144 ರೂಪಾಯಿ ಆಯಿತು. ಒಂದು ಕಿತ್ತಳೆ ಹಣ್ಣಿನ ಬೆಲೆ ಎಷ್ಟಾಯಿತು? 4 ರೂಪಾಯಿ ಆಯಿತು. ಕೇಳಿದ ಎಷ್ಟು ಕಿತ್ತಳೆ ಹಣ್ಣು? 3 ಕಿತ್ತಳೆ ಹಣ್ಣು. ಹಾಗಾದರೆ 4 ಇಂಟು 3, 4 ಮೂರಲೆ ಎಷ್ಟಪ್ಪ ಅಂದ್ರೆ 12 ರೂಪಾಯಿ. ಒಂದು 3 ಹಣ್ಣಿಗೆ ಎಷ್ಟಾಗ್ತದಪ್ಪ ಅಂದ್ರೆ 12 ರೂಪಾಯಿ ಬೆಲೆ ಆಗ್ತದೆ. ಕ್ವಶನ್ಸ್ ಏನು ಕೇಳಿರ್ತಾನೆ ನಾವು ಅರ್ಥ ಮಾಡ್ಕೊಂಡ್ಬಿಟ್ರೆ ಕ್ವಶನ್ಸ್ನ ಈಸಿಯಾಗಿ ಬಿಡಿಸ್ಕೋಬೇಕು. ಗಣಿತಕ್ಕೆ 20ಕ್ಕೆ 20 ಕೂಡ ನೀವೇನು ಮಾಡ್ಬೋದಪ್ಪ ಅಂದ್ರೆ ತೆಗೆದುಕೊಳ್ಬೋದು. ಇದು ಕ್ವಶನ್ಸ್ ಅದೇ ಥರ ಇದೆ ನೋಡ್ರಿ. ಒಂದು ಚೌಕಾಕಾರದ ಆಟದ ಮೈದಾನವು 55 ಮೀಟರ್ ಉದ್ದವಿದೆ. ಸುಮಾ ಆಟದ ಮೈದಾನದ ಸುತ್ತ 4 ಬಾರಿ ಓಡುತ್ತಾಳೆ. ಹಾಗಾದರೆ ಸುಮಾ ಓಡಿದ ಒಟ್ಟು ದೂರ ಎಷ್ಟು ಅಂತ ಕ್ವಶನ್ಸ್ ಇದೆ ನೋಡ್ರಿ. ಒಂದು ಚೌಕಾಕಾರದ ಆಟದ ಮೈದಾನವು 55 ಮೀಟರ್ ಇದೆ ಅಂತ. 4 ಬಾರಿ ಏನು ಮಾಡ್ತಾಳಪ್ಪ ಓಡ್ತಾಳಂದ್ರೆ ಅದರ ಸುತ್ತಳತೆನ ಕಂಡುಹಿಡಿಯಿರಿ. 55 ಇಂಟು ಏನು ಮಾಡ್ತೀನಪ್ಪ ಅಂದ್ರೆ ನಾನು 4 ಮಾಡ್ತೀನಿ ಮೊದಲು. ಯಾಕೆ 4 ಮಾಡ್ತಾ ಇದ್ದೀನಪ್ಪ ಅಂದ್ರೆ ಒಂದು ಚೌಕಾಕಾರದ ಆಟದ ಮೈದಾನ, ಇದೊಂದು ಚೌಕಾಕಾರ, ಒಂದು ಬದಿ ಎಷ್ಟಿದೆಪ್ಪ ಅಂದ್ರೆ 55 ಅಂತ. ಹಾಗಾದ್ರೆ ಎಲ್ಲವೂ ಏನಿರ್ತಪ್ಪ ಅಂದ್ರೆ 55 ಮೀಟರ್ 55 ಮೀಟರ್ ಇರ್ತವೆ. ಹಾಗಾದರೆ 55 ನಾಲ್ಕಲೆ 5 ನಾಲ್ಕಲೆ ಎಷ್ಟಪ್ಪ ಅಂದ್ರೆ 20, 5 ನಾಲ್ಕಲೆ 20, 1 2 22, 220 ಆಯಿತು. 220 ಆಪ್ಷನ್ಸ್ದಾಗ ಐತಿ. ಇದನ್ನೇ ಆನ್ಸರ್ನ ಟಿಕ್ ಹಾಕಿ ಬಂದ್ಬಿಡ್ಬಾರ್ದು. ಇದು ಏನಾಗ್ತದಪ್ಪ ಅಂದ್ರೆ ತಪ್ಪಾಗ್ತದೆ. ಯಾಕೆ ತಪ್ಪಾಗ್ತದೆ? ಅವಳು ಒಂದು ಸುತ್ತ ಓಡಿದ್ರಾಗ 220 ಮೀಟ್ರ್ ಓಡ್ದಂಗೆ ಆಯ್ತು. ಅವಳು ಎಷ್ಟು ಬಾರಿ ಓಡ್ತಾಳತ್ತ? 4 ಬಾರಿ ಓಡ್ತಾಳಂದ್ರೆ ಮತ್ತೆ ಇದಕ್ಕೆ ಇಂಟು 4 ಮಾಡ್ಬೇಕು. 4 0 0, 4 2 8, 4 2 8, 880 ಮೀಟ್ರ್ ಅವಳು ಏನು ಮಾಡ್ತಾಳಪ್ಪ ಅಂದ್ರೆ ಒಟ್ಟು ಓಡಿದಂಥ ದೂರ ಆಗಿರುತ್ತದೆ. Options A is the right answer ಆಗ್ತದೆ ಈ ಕ್ವಶನ್ಸ್ಗೆ. ಕ್ಲಿಯರ್ ಆಯ್ತು ಅಂತ ಅಂದ್ಕೊಂಡಿದ್ವಿ ಈ ಕ್ವಶನ್ಸು. ನೆಕ್ಸ್ಟ್ ಕ್ವಶನ್ಸ್, ಕೊಟ್ಟಿರುವ ಅನುಕ್ರಮ ರಲ್ಲಿರುವ ಮುಂದಿನ ಸಂಖ್ಯೆಯನ್ನು ಕಂಡುಹಿಡಿಯಿರಿ ಅಂತ ಕ್ವಶನ್ಸ್ ಕೇಳಿದ್ದಾರೆ. 14, 28, 42, 56. ಈ ಸಂಖ್ಯೆಗಳು ನೋಡಿದ ತಕ್ಷಣ ಗೊತ್ತಾಗ್ತದೆ. 14 ಟೇಬಲ್ ಇದು, 14 ಮಗ್ಗಿ. 14 1 14, 14 28, 14 3 42, 14 4 56, 14 5 70. ಇಲ್ಲಿ ಬರಬೇಕಾದಂಥ ಸಂಖ್ಯೆ 70 ಆಗಿರುತ್ತದೆ. ಇದು ಸಿಂಪಲ್ ಕ್ವಶನ್ಸ್. ನೆಕ್ಸ್ಟ್ ಕ್ವಶನ್ಸ್, 8 ಬಂಡಲ್ಗಳ ವೈರಿನ ಉದ್ದ 320 ಮೀಟರ್. 8 ಬಂಡಲ್ಗಳ ವೈರಿನ ಉದ್ದ ಎಷ್ಟಿದೆಯಪ್ಪ ಅಂದ್ರೆ 320 ಮೀಟರ್ ಆದಾಗ ಒಂದು ಬಂಡಲ್ ವೈರಿನ ಉದ್ದ ಎಷ್ಟು ಅಂತ ಕ್ವಶನ್ ಕೇಳ್ದಾನೆ. ಟೋಟಲ್ 8 ಬಂಡಲ್ಗಳ ವೈರಿನ ಉದ್ದ ಟೋಟಲ್ ಎಷ್ಟಿದೆಯಪ್ಪ ಅಂದ್ರೆ 320 ಅದ. ಒಂದು ಬಂಡಲ್ ಉದ್ದ ಅಂತ ಕೇಳಿದಾಗ 8ರಲ್ಲೇ ನೀವೇನು ಮಾಡಕಪ್ಪ ಅಂದ್ರೆ ಭಾಗಿಸ್ಬೇಕು. 8 ಒಂದ್ಲೆ 8, 8 ನಾಲ್ಕಲೆ ಎಷ್ಟಪ್ಪ 32, ಇದೊಂದು 0 ಇದೆ 0, 40 ಮೀಟರ್ ಆಗಿರುತ್ತದೆ. ಆಪ್ಷನ್ಸ್ ಎ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿಯಾದ ಉತ್ತರ ಆಗ್ತದೆ. 40 ಮೀಟರ್ ಆ ಬಂಡಲ್ನ ಉದ್ದ ಆಗಿರುತ್ತದೆ. ಓಕೆ, ಇನ್ನು ನೆಕ್ಸ್ಟ್ ಕ್ವಶನ್ಸ್ ಏನು ಕೇಳಿದಾನೆ ನೋಡ್ರಿ. ಇವಕ್ಕೂರ್ನ ಏನು ಮಾಡಬೇಕಪ್ಪ ಅಂದ್ರೆ ಮಿಶ್ರ ಭಿನ್ನ ರಾಶಿಗಳನ್ನ ಮೊದಲ ಏನೇನು ಮಾಡ್ಕೋಬೇಕು. ಮಿಶ್ರ ಭಿನ್ನ ರಾಶಿ ಇದ್ದಿದ್ದು ಮೊದಲ ವಿಷಮ ಭಿನ್ನ ರಾಶಿಗೆ ಕನ್ವರ್ಟ್ ಮಾಡ್ಕೋಬೇಕು. ಕನ್ವರ್ಟ್ ಮಾಡ್ಕೋಬೇಕಪ್ಪ ಅಂದ್ರೆ ಇದನ್ನ ಇದನ್ನ ಗುಣಿಸ್ಬೇಕು, ಇದನ್ನ ಕೂಡಿಸ್ಬೇಕು. 4 ಒಂದ್ಲೆ 4, 4ಕ್ಕೆ 1 ಕೂಡಿಸ್ರಿ 5, 5/4 ಆಯ್ತಿದು. ಪ್ಲಸ್ ಇದನ್ನ ಇದನ್ನ ಗುಣಿಸ್ರಿ, 2 ನಾಲ್ಕಲೆ 8, 8 1 3 ಎಷ್ಟಪ್ಪ ಅಂದ್ರೆ 11, 11 ಡಿವೈಡೆಡ್ ಬೈ 4 ಪ್ಲಸ್ ನೆಕ್ಸ್ಟ್ 3 2 6, 6 ಪ್ಲಸ್ 1 7, 7/2 ಪ್ಲಸ್ 2 2 4, 4 1 5, 5/2. ಇಷ್ಟು ಬರೆದಾದ್ಮೇಲೆ ಇವಕ್ಕೆ ಏನು ಮಾಡ್ಬೇಕಪ್ಪ ಅಂದ್ರೆ ಲಸ ತೆಗಿಬೇಕು. ನೀವು ಏನು ತೆಗಿಬೇಕು? ಲಸ ತೆಗಿಬೇಕು. ಲಸ ತೆಗಿರಿ, ಇದ್ರ ಒಳಗಡೆ ಛೇದಗಳ ಲಸ ತೆಗಿಬೇಕು. 4 4 2 2 ಟೋಟಲ್ ಲಸ ಎಷ್ಟು? ಇದ್ರ ಒಳಗಡೆ ದೊಡ್ಡ ನಂಬರ್ ಯಾವುದು? 4. 4 ನಾಲ್ಕನ ಭಾಗಾಕಾರ ಮಾಡ್ತದ, 2 ನಾಲ್ಕನ ಭಾಗಾಕಾರ ಮಾಡ್ತದ, ಈ 2 ನಾಲ್ಕನ ಭಾಗಾಕಾರ ಮಾಡ್ತದ. ಹಾಗಾದ್ರೆ ಲಸ 4. ಎಷ್ಟು? ಲಸ 4. ಲಸ 4ಪ್ಪ ಅಂದ್ರೆ ಈ ಕಡೆ ಲಸಾನ ನೀವು ಹೊರಗಡೆ ಬರ್ಕೋರಿ ಸುಮ್ಮನೆ. ಹಾಗಾದ್ರೆ ಅಂಶ ಮತ್ತು ಛೇದಕ ಒಂದೇ ಸಂಖ್ಯೆ ನಂತರ ಗುಣಿಸ್ಬೇಕು. 4 ಒಂದ್ಲೆ 4, 4 ಒಂದ್ಲೆ 4 ಲಸಾಕ. ಇಲ್ಲಿ ಕೂಡ 4 ಒಂದ್ಲೆ 4, 4 ಒಂದ್ಲೆ 4. ನೆಕ್ಸ್ಟ್ 4 ಎರಡ್ಲೆ 2 ಎರಡ್ಲೆ 4. ಹಾಗಾದ್ರೆ ಅಂಶ ಮತ್ತು ಛೇದಕ ಒಂದೇ ಸಂಖ್ಯೆ. ಮತ್ತು 2 ಎರಡ್ಲೆ 4. ಹಾಗಾದ್ರೆ ಅಂಶ ಮತ್ತು ಛೇದಕ ಒಂದೇ ಸಂಖ್ಯೆ. ಮ್ಯಾಗಿನ ಗುಣಿಸ್ರಿ. 5 ಒಂದ್ಲೆ 5, 4 ಒಂದ್ಲೆ 4 ಪ್ಲಸ್ 11 ಒಂದ್ಲೆ 11, 4 ಒಂದ್ಲೆ 4 ಪ್ಲಸ್ 7 ಎರಡ್ಲೆ ಎಷ್ಟಪ್ಪ ಅಂದ್ರೆ 14, 2 ಎರಡ್ಲೆ 4 ಪ್ಲಸ್ 5 ಎರಡ್ಲೆ 10, 2 ಎರಡ್ಲೆ 4. ಛೇದಗಳು ಎಲ್ಲವೂ ಏನದಪ್ಪ ಅಂದ್ರೆ ಸಮ ಅದು. ಛೇದಗಳು ಎಲ್ಲವೂ ಸಮ ಆದಾಗ ಅಂಶಗಳನ್ನು ಏನು ಮಾಡಕ್ಕಪ್ಪ ಅಂದ್ರೆ ಕೂಡಿಸ್ಕೋಬೇಕು. ಅಂಶಗಳನ್ನು ನಾನು ಕೂಡಿಸ್ತೀನಿ. ಅಂಶಗಳನ್ನು ಕೂಡಿಸಿದಾಗ ಎಲ್ಲವೂ ಏನಿದಪ್ಪ ಅಂದ್ರೆ ಪಾಸಿಟಿವ್ದಾಗದಾವ, ಕೂಡಿಸ್ರಿ. ಏನೇನಾಗ್ತದೆ ನೋಡ್ರಿ. 10 1 5 ಎಷ್ಟಪ್ಪ ಅಂದ್ರೆ 15, 10 1 5 ಎಷ್ಟಪ್ಪ ಅಂದ್ರೆ 15. ನೆಕ್ಸ್ಟ್ ಇದನ್ನು ಕೂಡಿಸ್ತೀನಿ ಈಗ. 11 1 14, 2 ಕೂಡಿಸ್ರಿ. 4 1 ಕೂಡಿಸಿದ್ರಾಗ 5 ಆಯ್ತಾ? 4 1 ಕೂಡಿಸಿದಾಗ 1 1 2, 25 ಆಯಿತು. 25 ಮತ್ತು ಡಿವೈಡೆಡ್ ಬೈ 4ನ್ನು ಬರ್ಕೋಕ್ಕಿಂತ ಮತ್ತೆ ಇದನ್ನು ಕೂಡಿಸ್ರಿ. 25ಕ್ಕೆ ಒಂದು 15 ಕೂಡಿಸಿದ್ರೆ ಎಷ್ಟಾಯ್ತು ನೋಡ್ರಿ. 5 ಕೂಡಿಸಿದ್ರೆ 30, ಮ್ಯಾಗಿನ ಕೂಡಿಸಿದ್ರೆ 40, ಡಿವೈಡೆಡ್ ಬೈ ಎಷ್ಟಪ್ಪ ಅಂದ್ರೆ 4, 4 ಒಂದೇ 4, 4 ಹತ್ತಲೇ 40. ಎಷ್ಟು ಬಂತಿಲ್ಲ ಆನ್ಸರ್? 10 ಬಂತು. ಹೀಗಾಗಿ ಆಪ್ಷನ್ಸ್ ಡಿ ಏನಾಗ್ತದಪ್ಪ ಅಂದ್ರೆ D is the right answer ಆಯಿತು. ಟೋಟಲ್ ಒಟ್ಟು ಕೂಡಿಸಿದಾಗ ಎಷ್ಟಾಯ್ತಪ್ಪ ಅಂದ್ರೆ 40 ಆಗ್ತದೆ. 40 ಕೆಳಗಡೆ ಛೇದ 4 ಇದೆ, 4ರಿಂದ ಭಾಗ ಮಾಡಿದಾಗ 4 ಹತ್ತಲೇ 40 ಆಗ್ತದೆ. ಹಾಗಾದರೆ ಅದರ ಬೆಲೆ ಏನಾಗಿರ್ತದಪ್ಪ ಅಂದ್ರೆ 10 ಆಗಿರುತ್ತದೆ. ಇಷ್ಟು ಇದನ್ನು ಬಿಡಿಸ್ಬೇಕು. ಇನ್ನು ನೆಕ್ಸ್ಟ್ ಕ್ವಶನ್ಸ್, ಇದು ಅಂತೂ ಕೂಡಿಸೋದಿದೆ, ಕೂಡಿಸ್ಬೇಕು. ಇದ್ರ ಒಳಗಡೆ ದೊಡ್ಡ ಸಂಖ್ಯೆಯನ್ನು ಮೇಲೆ ಬರ್ಕೊಡ್ರಿ. 4362 ದೊಡ್ಡ ಸಂಖ್ಯೆ ಇದೆ, ಅದನ್ನು ಮೇಲೆ ಬರ್ಕೊಂಡಾಗ 4362.42 ಇದೆ. ನೆಕ್ಸ್ಟ್ ಅದ್ರ ಕೆಳಗಡೆ 3421.07 ಇದೆ. ಲಾಸ್ಟಿಗೆ ಕೂಡಿಸಿದಾಗಂತೂ 7 2 ಕೂಡಿಸಿದಾಗ 9, ಲಾಸ್ಟಿಗೆ 9 ಅಂತೂ ಬರಬೇಕು, ಎಲ್ಲ ಕಡೆ 9 ಇದೆ. 4ಕ್ಕೆ 4 4 9 ಬರಬೇಕು. 4 9 ಎಲ್ಲಿದೆ? ಇಲ್ಲಿ 4.9 ಇದೆ. ಇದು ಆಪ್ಷನ್ಸ್ ಹೋಯ್ತು. ಇಲ್ಲಿ ಆಪ್ಷನ್ಸ್ ನೋಡ್ರಿ, 4 9 ಐತಿ, ಪಾಯಿಂಟ್ ನೋಡ್ರಿ, ಎರಡೇ ಸ್ಥಾನ ಬಿಟ್ಟು ಪಾಯಿಂಟ್ ಬರಬೇಕು, ಇಲ್ಲಿ 3 ಸ್ಥಾನ ಬಿಟ್ಟು ಇದೆ, ಪಾಯಿಂಟ್ ಅಂತೂ ಇದಕ್ಕೆ ಸಂಬಂಧ ಇಲ್ಲ. ಹೀಗಾಗಿ right answer options B right answer ಆಗ್ಬಿಡ್ತದೆ. 2 1 3 6 2 8 4 3 7 4 3 7, ಆಪ್ಷನ್ಸ್ ಬಿ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿಯಾದ ಉತ್ತರ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಭಾಳ ಸಿಂಪಲ್ ಕ್ವಶನ್ಸ್ನ ಕೇಳ್ತಿರ್ತಾನೆ ನೋಡ್ರಿ. ಒಂದು ಚೌಕಾಕಾರದ ತೋಟದ ಒಂದು ಬದಿಯ ಉದ್ದ 80 ಮೀಟರ್ ಆದರೆ ಸುತ್ತಳತೆ ಎಷ್ಟು? ನೋಡ್ರಿ, ಇದು ಕೂಡ ಸುತ್ತಳತೆನೇ ಕೇಳಿದಾನೆ. ಒಂದು ಚೌಕಾಕಾರ ತೋಟದ ಒಂದು ಬದಿಯ, ಒಂದು ಚೌಕಾಕಾರ ಅಂತ ತಿಳ್ಕೊಳ್ಳಿ, ಒಂದು ಬದಿ 80 ಆಗುತ್ತೆ, ಅದು ಸುತ್ತಳತೆ ಎಷ್ಟು ಅಂತ ಕ್ವಶನ್ಸ್ನ ಕೇಳಿದಾನೆ. ಸುತ್ತಳತೆ ಅಂತಂದಾಗ 80 ಇಂಟು 4 ಮಾಡಿಬಿಡ್ರಿ. 4 ಎಂಟ್ಲೆ ಎಷ್ಟಪ್ಪ ಅಂದ್ರೆ 32, ಇದೊಂದು 0 ಇದೆ, 0, 320 ಮೀಟರ್ ಆಗಿರುತ್ತದೆ. ಆಪ್ಷನ್ಸ್ ಡಿ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿಯಾದ ಉತ್ತರ ಆಗ್ತದೆ. ಸರ್, ಇದು 80 ಮೀಟರ್ ಇದು ಸುತ್ತಳತೆ ಇದ್ದಾಗ ನೀವು ಆನ್ಸರ್ನ ಮಾಡಿದ್ರಿ, 80 ಮೀಟರ್ ಇದ್ದಾಗ ಅದರ ಸುತ್ತಳತೆ ಅಂದಾಗ 320. ಅದೇ 80 ಮೀಟ್ರಾಗ ಇದ್ರಾಗ ವಿಸ್ತೀರ್ಣ ಕೇಳ್ಬಿಟ್ಟಿದ್ನಪ್ಪ ಅಂದ್ರೆ 80 ಇಂಟು 80 ಮಾಡ್ಬೇಕಾಗ್ತದೆ. 8 ಎಂಟ್ಲೆ ಎಷ್ಟಪ್ಪ ಅಂದ್ರೆ 64, ಅದೊಂದು 0 ಅದೊಂದು 0, 6400 ಅದರ ವಿಸ್ತೀರ್ಣ ಆಗ್ತಿತ್ತು. ನಮಗೆ ಕೇಳಿದ ಸುತ್ತಳತೆ ಹೀಗಾಗಿ 320 ಮೀಟರ್ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ನೆಕ್ಸ್ಟ್ ಕ್ವಶನ್ಸ್, ಇಲ್ಲಿ ಕಳೀದಿದೆ ನೋಡ್ರಿ, ಕಳೆಯ ಲೆಕ್ಕಗಳನ್ನು ಮಾಡಬೇಕು. ಇದ್ರಾಗ ದೊಡ್ಡ ಸಂಖ್ಯೆ ಒಳಗಡೆ ಸಣ್ಣ ಸಂಖ್ಯೆನ ಕಳೆದು ಬಿಡ್ರಿ. 4361.42 ಇದೆ. ಅದ್ರ ಒಳಗಡೆ ಯಾವ ಸಂಖ್ಯೆನ ಕಳಿಬೇಕಪ್ಪ ಅಂದರೆ 376. ಹಾಗಾದರೆ 376 ಬಿಂದು ಎಷ್ಟಿದೆ? 73 ಇದೆ. 12ರಾಗ 3 ಕಳೀರಿ, ಎಷ್ಟಪ್ಪ ಅಂದ್ರೆ 9 ಅಂತೂ ಬರ್ಬೇಕು. 12ರ 3 ಕಳೆದ್ರೆ 9 ಅಂತೂ ಬರ್ಬೇಕು. ಲಾಸ್ಟಿಗೆ ಇಲ್ಲಿಲ್ಲ, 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 ಮುಗಿತ ಆನ್ಸರ್. ನೀವು ಒಟ್ಟು ಮಾಡೋ ಅವಶ್ಯಕತೆಯೂ ಇಲ್ಲ, ಹೌದಾ? ಸಿಂಪಲ್ಲಾಗಿ ಒಂದು ಸಂಖ್ಯೆ ಅಥವಾ ಎರಡು ಸಂಖ್ಯೆ ನೋಡಿಕೊಂಡೆ ನೀವು ಆನ್ಸರ್ಸ್ನ ಮಾಡ್ಕೊಂಬಿಡ್ಬೇಕು. ಇಷ್ಟು ಮಾಡೋ ಅವಶ್ಯಕತೆ ಇಲ್ಲ. ಬೇಕಾದ್ರೆ ನೀವು ಆನ್ಸರ್ನ ಮಾಡಿರಿ, ಇಷ್ಟಾದು ಅಂತ ಆನ್ಸರ್ ಅಂತೂ ಬರ್ತದೆ. Next questions.
ಒಂದು ಬ್ಯಾಗಿನ ನೋಡ್ರಿ, ಒಂದು ಬ್ಯಾಗಿನ ಬೆಲೆ 230 ಆದರೆ 14 ಬ್ಯಾಗ್ಗಳ ಬೆಲೆ ಎಷ್ಟು ಅಂತೇಳಿ. ಒಂದು ಬ್ಯಾಗಿಗೆ ಎಷ್ಟಾದಪ್ಪ ಅಂದ್ರೆ 230 ರೂಪಾಯಿ ಆಗುತ್ತೆ. 14 ಬ್ಯಾಗ್ ತೊಗೊಂಡಿವಿ ಅಂದ್ರೆ ಎಷ್ಟಾಗ್ತದೆ ಅಂತೆ. 14 ಜೀರೋಲೆ ಜೀರೋ, 14 ಜೀರೋಲೆ ಜೀರೋ, 14 ಒಂದು 14, 14 ಏಳೆ 28, 14 ಮೂರಲೆ 42, 14 ಏಳೆ 28, 28 ಒಂದು 4 32, 3220 ರೂಪಾಯಿ ಆಗ್ಬೇಕು. ಆಪ್ಷನ್ಸ್ ಎಲ್ಲಿದೆ? ಆಪ್ಷನ್ ಸಿದಾಗಿದೆ. ಸಿ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿಯಾದ ಉತ್ತರ ಆಗ್ತದೆ. ಕ್ವಶನ್ಸ್ನ ಕೊಟ್ಟಿದ್ದಾನೆ, ಅವಕ್ಕೂ ನಾವು ಏನು ಮಾಡಬೇಕು, ಗುಣಿಸ್ಬೇಕು ಭಾಗಿಸ್ಬೇಕು ಅನ್ನೋದು ಐಡಿಯಾ ಇರ್ಬೇಕು ನಿಮಗೆ. ನೋಡ್ರಿ, ಉಡುಪುಗಳನ್ನು ಸಿದ್ಧಪಡಿಸುವ ಫ್ಯಾಕ್ಟ್ರಿ ಒಂದು ಪ್ರತಿದಿನ 3526 ಉಡುಪುಗಳನ್ನು ಸಿದ್ಧಪಡಿಸುತ್ತದೆ. ಹಾಗಾದರೆ 23 ದಿನಗಳಲ್ಲಿ ಅದು ಎಷ್ಟು ಉಡುಪುಗಳನ್ನು ಸಿದ್ಧಪಡಿಸುತ್ತದೆ ಅಂತ ಕ್ವಶನ್ಸ್ ಇದೆ. ನೋಡ್ರಿ, ಪ್ರತಿದಿನ ಎಷ್ಟು ಮಾಡ್ತದಪ್ಪ ಅಂದ್ರೆ 3526ನ ಉಡುಪುಗಳನ್ನ ತಯಾರು ಮಾಡ್ತದೆ. ಹಾಗಾದ್ರೆ 23 ದಿನ ಕೂಡಿ ಎಷ್ಟು ತಯಾರು ಮಾಡ್ತದೆ ಅನ್ನೋದೇ ಕ್ವಶನ್ಸ್. ನೋಡ್ರಿ, ಮೂರು ಆರ್ಲೆ ಎಷ್ಟಪ್ಪ ಅಂದ್ರೆ 18, ಮೂರು ಎರಡ್ಲೆ 6, 1 7, ಮೂರು ಐದ್ಲೆ ಎಷ್ಟಪ್ಪ ಅಂದ್ರೆ 15, ಮೂರು ಮೂರ್ಲೆ 9, 1 10, ಪ್ಲಸ್ ಎರಡು ಆರ್ಲೆ ಎಷ್ಟಪ್ಪ ಅಂದ್ರೆ 12, ಒಂದು ಕೈಲ ಎರಡು ಎರಡ್ಲೆ 4, 4 1 5, ಎರಡು ಐದ್ಲೆ 10, ನೆಕ್ಸ್ಟ್ ಎರಡು ಮೂರ್ಲೆ 6, 6 1 7, ಕೂಡಿಸ್ರಿ ಇದಕ್ಕೆ ಆರಕ್ಕಾರು ಏಳು ಎರಡು ಒಂಬತ್ತು, ಐದು ಒಂದು ಹತ್ತು, ಒಂದಕ್ಕೆ ಒಂದು ಏಳು ಒಂದು ಎಂಟು, 81,096, 81,096 ಎಲ್ಲಿದೆ ನೋಡ್ರಿ, ಆಪ್ಷನ್ಸ್ ಸಿದಾಗಿದೆ. 81096, 81096 is the right answer ಆಗ್ತದೆ. ಇದು 23 ದಿನಗಳಲ್ಲಿ ಆ ಕಾರ್ಖಾನೆ ತಯಾರಿಸಿ ಉಡುಪುಗಳನ್ನು ಸಿದ್ಧಪಡಿಸುತ್ತದೆ. ನೆಕ್ಸ್ಟ್ ಕ್ವಶನ್ಸ್, ಈ ವೃತ್ತದಲ್ಲಿ ವ್ಯಾಸ ಯಾವುದು ಅಂತ ಕ್ವಶನ್ಸ್ನ ಕೇಳಿದಾನೆ. ಈ ಕೊಟ್ಟಂತ ವೃತ್ತದ ಒಳಗಡೆ ವ್ಯಾಸ ಯಾವುದು? ವ್ಯಾಸ ಅಂದಾಗ ವೃತ್ತ ಕೇಂದ್ರದ ಮೂಲಕ ಹಾದು ಹೋಗಿರ್ಬೇಕು, ಅದನ್ನು ಅತ್ಯಂತ ದೊಡ್ಡದಿರ್ಬೇಕು, ಪರಿಧಿಗೆ ಟಚ್ ಆಗಿರ್ಬೇಕು. PQ ಇದು ವೃತ್ತ ಕೇಂದ್ರದ ಮೂಲಕ ಹಾದು ಹೋಗಿದೆ, ಹಾಗಾದ್ರೆ PQ ಎಲ್ಲಿದೆ? ಆಪ್ಷನ್ ಸಿ ಇದಾಗಿದೆ, ಇದು ವ್ಯಾಸ ಆಗ್ತದೆ. ಅದೇ ತ್ರಿಜ್ಯ ಕೇಳಿದ್ರಪ್ಪ ಅಂದ್ರೆ RS, RS ಅಲ್ಲಿದೆ, ಇದು ಜ ಆಗ್ತದೆ, ಇದು ಅಲ್ಲ. OM, OM ಅನ್ನೋದು ಇದೇನಪ್ಪ ಅಂದ್ರೆ ತ್ರಿಜ್ಯ ಅಂತ ಹೇಳಿ ಕರಿತೀವಿ. QS ಅಂತೂ ಇದು ಸಂಬಂಧ ಇಲ್ಲ, ಹೀಗಾಗಿ ಆಪ್ಷನ್ಸ್ ಇದಕ್ಕೆ ರೈಟ್ ಆನ್ಸರ್ ಏನಾಯ್ತು? PQ right answer ಆಯಿತು. ಇನ್ನು ಕೊನೆಯ ಪ್ರಶ್ನೆ, ತ್ರಿಭುಜದಲ್ಲಿ ವಿಕರ್ಣ ಯಾವುದು ಅಂತ ಕ್ವಶನ್ಸ್ ಇದೆ. ನೋಡ್ರಿ, ಈ ತ್ರಿಭುಜದಲ್ಲಿ ವಿಕರ್ಣ ಯಾವುದು ಅಂತೇಳಿ ಇಲ್ಲಿ ನೋಡ್ರಿ, ಇದು ಲಂಬಕೋನ ತ್ರಿಭುಜ ಅಂತೇಳಿ ಕರಿತೀವಿ. PQ ಅನ್ನೋದು ಒಂದು ಬಾಹು, QR ಅನ್ನೋದು ಒಂದು ಬಾಹು. ಹಾಗಾದ್ರೆ PR ಅನ್ನೋದು ಏನಾಗ್ತದೆ? QR ಅನ್ನೋದು ಒಂದು ಬಾಹು, ಹಾಗಾದ್ರೆ PR ಅನ್ನೋದು ಏನಪ್ಪ ಅಂದ್ರೆ ಒಂದು ವಿಕಿರಣ ಅಂತ ಹೇಳಿ ಕರಿತೀವಿ. ಇಲ್ಲಿ 3 ಇತ್ತಪ್ಪ ಅಂದ್ರೆ ಇದು 4 ಅಂತ ತಿಳ್ಕೊಳ್ರಿ. ಆಟೋಮೆಟಿಕ್ ಇದ್ರ ಬೆಲೆ ಏನಾಗಿರ್ತದಪ್ಪ ಅಂದ್ರೆ 5 ಆಗಿರ್ತದೆ. ಹೆಂಗ್ರಿ ಇದು 3 4 5 ಸೀರಿಯಲ್ ಬರೆದ್ರೇನ್ರಿ? ಇಲ್ಲ. ಇದು 6 ಇತ್ತಪ್ಪ ಅಂದ್ರೆ ಇದು 8 ಇತ್ತಂದ್ರೆ ಇದು 10 ಅಂತ ಹೇಳ್ತೀನಿ. ಎರಡೆರಡು ಸಮ ಸಂಖ್ಯೆಗಳನ್ನು ಜಾಸ್ತಿ ಮಾಡಿದ್ರೇನ್ರಿ? ಹಂಗಲ್ಲದು. ಇದು ಒಂದು ಬಾಹು ಅಂದ್ರೆ ಲಂಬಕೋನ ತ್ರಿಭುಜ ಅಂದ್ರೆ ಪೈಥಾಗೊರಸ್ ಪ್ರಮೇಯದ ಪ್ರಕಾರ ಒಂದು ಲಂಬಕೋನ ತ್ರಿಭುಜದಲ್ಲಿ ಎರಡು ಬಾಹುಗಳ ವರ್ಗಗಳ ಮೊತ್ತವು ವಿಕರ್ಣದ ವರ್ಗಗಳ ಮೊತ್ತಕ್ಕೆ ಏನಾಗಿರ್ತದಪ್ಪ ಅಂದ್ರೆ ಸಮನಾಗಿರ್ತದೆ ಅಂತೇಳಿ ಹೇಳ್ತಾನೆ. ಹಾಗಾದರೆ ಅವೆಲ್ಲ ನಿಮಗೆ ಬೇಡ, ಡೈರೆಕ್ಷನ್ಸ್ ಚಾಪ್ಟರ್ಗಳು ಬಂದಾಗ ನಿಮಗೆ ಹೇಳ್ತಾ ಇರ್ತಿರ್ತಾನೆ. ಈ ಥರ ಕ್ವಶನ್ ಪೇಪರ್ಗಳನ್ನು ಕೇಳ್ತಿರ್ತಿರ್ತಾನೆ ಮುರಾರ್ಜಿ ಮತ್ತು ಈ ರಾಣಿ ಚೆನ್ನಮ್ಮ ಎಕ್ಸಾಮ್ಸ್ಗೆ ಸಂಬಂಧಪಟ್ಟಂತವೆ. ಸಾಧ್ಯ ಆದಷ್ಟು ಆ ಚಾನಲ್ಗೊಂದು ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಎಲ್ಲವೂ ಕ್ವಶನ್ ಪೇಪರ್ಗಳೇನಾಗ್ತಪ್ಪ ಅಂದ್ರೆ ನಿಮ್ಗೆ ಸರಿಯಾಗಿ ಸಿಗ್ತವೆ, ನಿಮ್ಗೆ ಎಕ್ಸಾಮ್ಗಂತೂ ಹೆಲ್ಪ್ ಆಗ್ತವೆ. ಗಣಿತ ಅಷ್ಟೇ ಅಲ್ಲ, ಉಳಿದ ಎಲ್ಲ ಸಬ್ಜೆಕ್ಟ್ಗಳು ಕೂಡ ನಾನು ಬಿಡಿಸಿದ್ದೀನಿ. ಧನ್ಯವಾದಗಳು.